ನನಗೆ ಎರಡು ದೊಡ್ಡ ಸಮಸ್ಯೆಗಳಿವೆ. ಯಾವುದನ್ನು ಮೊದಲು ಪರಿಹರಿಸಬೇಕು?
ಕಳ್ಳರನ್ನು ತಡೆಯಬೇಕೋ ಇಲ್ಲವೇ ಕೋಟೆಯ ಗೋಡೆಯನ್ನು ಬಲಪಡಿಸಬೇಕೋ?
ನಾನು ತೀರ್ಮಾನ ನಾನು ತೀರ್ಮಾನಕ್ಕೆ ಬರಲಾಗುತ್ತಿಲ್ಲ. ಬಹುಶಃ ಸಾಮಾನ್ಯ ಜನರಿಂದ ಉತ್ತರ ಸಿಗಬಹುದು.
ರಾಜನು ಹಳ್ಳಿಯಲ್ಲಿ ಒಬ್ಬ ರೈತನನ್ನು ಭೇಟಿಯಾದನು.
ನಿನ್ನ ಹೊಲದಲ್ಲಿ ಕಳೆಗಳು ತುಂಬಿವೆ. ಅವನ್ನು ಮೊದಲು ತೆಗೆದುಹಾಕುವುದಿಲ್ಲವೇ?
ಕಳೆಗಳನ್ನು ಅಡುಗೆಗೆ ಅಥವಾ ಮೇವಿಗೆ ಬಳಸಬಹುದು. ಆದರೆ ಬೇಲಿ ಇಲ್ಲದಿದ್ದರೆ ಸಂಪೂರ್ಣ ಹೊಲವೇ ಹಾಳ.
ಆಹಾ, ಕೋಟೆಯ ಗೋಡೆಯನ್ನು ಬಲಪಡಿಸುವುದೇ ಹೆಚ್ಚು ಮುಖ್ಯ. ತಕ್ಷಣ ಕೋಟೆಯ ಗೋಡೆಯನ್ನು ಬಲಪಡಿಸಿ.
ಮೊದಲು ಮೂಲಭೂತ ಸಮಸ್ಯೆಯನ್ನು ಪರಿಹರಿಸಬೇಕು. ಉಳಿದವು ಸುಲಭವಾಗಿ ಸರಿಹೋಗುತ್ತವೆ.